ಕರ್ನಾಟಕದಲ್ಲಿ ದಿನಕ್ಕೊಂದು ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಆರೋಪ ಪ್ರತ್ಯಾರೋಪಗಳು ಇದ್ರೂ ಅವರವರ ಪಕ್ಷದಲ್ಲೇ ದೊಡ್ಡ ದೊಡ್ಡ ಸಂಚಲನ ಸೃಷ್ಟಿಯಾಗ್ತಿದೆ. ಸರ್ಕಾರ ನಡೆಸ್ತಿರುವ ಕಾಂಗ್ರೆಸ್ನಲ್ಲಿ ಈಗ ಅದೇ ಬೆಳವಣಿಗೆ. ರಾಹುಲ್ ಗಾಂಧಿ ಮತಗಳ್ಳತನದ ಹೋರಾಟದ ಬಗ್ಗೆ ಮಾತಾಡಿದ್ರು ಅಂತ ದಿಢೀರ್ ಅಂತ ಕೆ ಎನ್ ರಾಜಣ್ಣರನ್ನು ಮಂತ್ರಿ ಸ್ಥಾನದಿಂದ ಇಳಿಸಲಾಯಿತು. ರಾಜಣ್ಣ ಹೇಳಿ ಕೇಳಿ ವಾಲ್ಮೀಕಿ ಸಮುದಾಯದ ನಾಯಕ. ಹೀಗಾಗಿ ಅವರನ್ನು ಇಳಿಸಿದ್ದಕ್ಕಾಗಿ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಇದೀಗ ಕೇವಲ ಶಾಸಕರಾಗಿರೋ ರಾಜಣ್ಣ ಮುಂದಿನ ನಡೆ ಏನು ಅನ್ನೋದು ಕುತೂಹಲ ಆಗಿದೆ. ರಾಜಣ್ಣ ಹೇಳಿ ಕೇಳಿ ಸಿದ್ದರಾಮಯ್ಯರ ಆಪ್ತ. ಆದ್ರೆ ಮಂತ್ರಿಗಿರಿ ವಿಚಾರದಲ್ಲಿ ಸಿದ್ದರಾಮಯ್ಯನೇ ಏನೂ ಮಾಡೋಕ್ಕಾಗಿಲ್ಲ. ಈ ಮಧ್ಯೆ ವಾಲ್ಮೀಕಿ ನಾಯಕ ಬಿಜೆಪಿಯ ಶ್ರೀರಾಮುಲು ರಾಜಣ್ಣರನ್ನು ಬಿಜೆಪಿಗೆ ಆಹ್ವಾನಿಸಿದ್ರು. ಆದ್ರೆ ರಾಜಣ್ಣ ಮಾತ್ರ ನಾನು ಎಲ್ಲೂ ಹೋಗಲ್ಲ, ಕಾಂಗ್ರೆಸ್ನಲ್ಲೇ ಇರ್ತೀನಿ ಅಂತ ಅನೇಕ ಬಾರಿ ಸ್ಪಷ್ಟನೆ ಕೊಟ್ಟಿದ್ರು. ಇಷ್ಟೆಲ್ಲ ಹೇಳಿದ್ರು ಕೂಡ ಈಗ ದಿಢೀರಂತ ರಾಜಣ್ಣ ಬಿಜೆಪಿಗೆ ಸೇರ್ತಾರೆ ಅನ್ನೋ ಮಾತು ಕೇಳಿ ಬಂದಿದೆ. ಇದನ್ನು ಹೇಳಿದ್ದು ಬೇರಾರು ಅಲ್ಲ, ಕಾಂಗ್ರೆಸ್ನ ಶಾಸಕ ಡಿಕೆಶಿ ಆಪ್ತ ಎಚ್ ಸಿ ಬಾಲಕೃಷ್ಣ. ರಾಜಣ್ಣ ಬಿಜೆಪಿಗೆ ಅರ್ಜಿ ಹಾಕಿಕೊಂಡಿದ್ದಾರೆ. ಬೇರೆ ಬೇರೆ ಪಕ್ಷಗಳ ನಾಯಕರೊಂದಿಗೆ ಸಂಪರ್ಕದಲ್ಲಿದ್ದಾರೆ. ರಾಜಣ್ಣ ತಮ್ಮ ಮಾತಿನಿಂದಲೇ ಕೆಟ್ಟು ಹೋದ್ರು. ಮಂತ್ರಿಯಾದಾಗ ಯಾವ ರೀತಿ ನಡೆದುಕೊಂಡಿದ್ದಾರೆ ಅಂತ ಜನರಿಗೆ ಗೊತ್ತಿದೆ. ಅವರ ಬ್ರೈನ್ ಮ್ಯಾಪಿಂಗ್ ನಡೆಯಲಿ, ಅವರು ಯಾರ ಸಂಪರ್ಕದಲ್ಲಿದ್ದಾರೆ ಎಂದು ಗೊತ್ತಾಗುತ್ತೆ ಅಂದ್ರು.
ಈಗ ರಾಜಣ್ಣ ಅವರು ಅವ್ರ ಮಂತ್ರಿ ಆಗಿದ್ದಾಗ ಅವ್ರು ಯಾವ ರೀತಿ ನಡ್ಕೊಂಡ್ರು ಅಂತೇಳಿ ಅದು ಜಗಜ್ಜಾಹಿರವಾಗಿರ್ತಕ್ಕಂಥದ್ದು.
ಒಂದು ಸಮಾವೇಶ ಕೂಡ ಮಾಡ್ತಿದ್ದಾರೆ.
ಅವ್ರ ಭಾಷೆಗಳು ಯಾವ ರೀತಿ ಇತ್ತು, ಅವ್ರ ನಡವಳಿಕೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು. ಈಗ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಗಾದೆ ಇಲ್ವಾ? ಹಂಗೆ ಅವ್ರ ಮಾತಿನಿಂದ ಅವ್ರು ಕೆಟ್ಟಿರ್ತಕ್ಕಂಥದ್ದೇ ವಿನ ಬೇರೆ ಯಾರ ಷಡ್ಯಂತ್ರನೂ ಇದರಿಂದ ಇಲ್ಲ. ಈಗೇನ್ ಮಾಡಕ್ ಹೊಂಟವ್ರೆ ನನಗೆ ಗೊತ್ತಿರಂಗೆ ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಹೊಂಟವ್ರೆ.
ರಾಜಣ್ಣವರ ಸರ್?
ರಾಜಣ್ಣ ಬಿಜೆಪಿ ಪಕ್ಷಕ್ಕೆ ಈಗಾಗಲೇ ಅರ್ಜಿ ಹಾಕೊಂಡವ್ರೆ, ಹೊರಡಕ್ ಹೊಂಟವ್ರೆ. ನಮ್ಮ ಮೇಲೆ ಗೂಬೆ ಕುಂಡಿಸ್ಬೇಕು, ನಮ್ಮ ನಾಯಕರ ಮೇಲೆ ಗೂಬೆ ಕುಂಡಿಸ್ಬೇಕು. ಇದು ನಮ್ಮ ನಾಯಕರ ಷಡ್ಯಂತ್ರ ಇಲ್ಲವೇ ಇಲ್ಲ ಇದರಲ್ಲಿ. ಇದು ಹೈಕಮಾಂಡ್ ನೇರವಾಗಿ ಇಂಟರ್ಫಿಯರ್ ಆಗಿ ಹೈಕಮಾಂಡ್ ವಿರುದ್ಧ ಇವ್ರು ಆಡಿರ್ತಕ್ಕಂಥ ಮಾತುಗಳಿಂದ ಅವ್ರನ್ನ ವಜಾ ಮಾಡಿರ್ತಕ್ಕಂಥದ್ದು. ಬೇಕು ಬೇಕು ಅಂತ ಹೇಳಿ ನಮ್ಮ ಪಕ್ಷದ ಮೇಲೆ ಗೂಬೆ ಕುಂಡಿಸಿ ನಾವು ಆಚೆ ಹೋಗ್ಬೇಕು ಅಂತಕ್ಕಂಥದಕ್ಕೆ ಇದೊಂದು ಪಿತೂರಿ ನಡೀತಾ ಇದೆ. ನಡೆಸ್ಲಿ ಅಲ್ಲಿ ಪಾಪ ಡೆಲ್ಲಿ ಸಮಾವೇಶ ಮಾಡೋದ್ ನಾವು ಹಿಡ್ಕೊಳಕಾಯ್ತದ?
ಅಲ್ಲ ಸರ್, ಸರ್ ಯಾರ ಜೊತೆಗೆ ಸರ್?
ನೀವು ಅವ್ರನ್ನೇ ಕೇಳಿ.
ಅಲ್ಲ, ನೀವು ಹಿರಿಯ ಶಾಸಕರಿಗೆ ತಗೊಂಡಿರ್ತೀರ ಸರ್.
ಅಲ್ಲ, ಅವ್ರ ಬ್ರೈನ್ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಅವ್ರಿಗೆ ಗೊತ್ತಾಯ್ತು ಯಾರ ಸಂಪರ್ಕ
ಅಲ್ಲ ಸರ್, ನೀವು ಕಾನ್ಫಿಡೆಂಟ್ ಆಗಿ ಹೇಳಿದ್ರಲ್ಲ ಸರ್, ಅರ್ಜಿ ಹಾಕೊಂಡಿದ್ದಾರೆ
ರಾಜಣ್ಣವ್ರಿಗೆ ಸರ್, ರಾಜಣ್ಣವ್ರಿಗ
ಎಲ್ಲ ರೀ.
ಅಂತ.
ಈಗ ರಾಜಣ್ಣ ಅವ್ರನ್ನ ಸ್ವಾಗತ ಮಾಡ್ತಾ ಇರೋರು ಯಾರು? ಬಿಜೆಪಿ ನಾಯಕರಲ್ವಾ? ಓ, ಬಿಜೆಪಿ ನಾಯಕರು ರಾಜಣ್ಣ ಅವ್ರ ಒಂದು ಮಾತು ಹೇಳೋರು, ನನ್ಗೆ ಯಾವ ಪಕ್ಷದ ಅವಶ್ಯಕತೆನೂ ಇಲ್ಲ ಅಂತೇಳಿ.
ಅಲ್ಲ, ಯಾರ್ದು ಬ್ರೈನ್ ಮ್ಯಾಪಿಂಗ್ ಯಾರ್ದಾಗಬೇಕು ಸರ್? ರಾಜಣ್ಣ ಅವರು.
ರಾಜಣ್ಣ ಅವ್ರು ಯಾರ ಜೊತೆ ಸಂಪರ್ಕದಲ್ಲಿ ಅವ್ರೆ ಅಂತ ಗೊತ್ತಾಗ್ಬೇಕಾರೆ
ರಾಜಣ್ಣ ಅವರು.
ಒಟ್ಟು ಈ ಮ- ಅಂದ್ರೆ
ಇನ್ನೊಂದ್ಸರಿ ಹೇಳ್ಬೇಕಾರೆ ನಿಮ್ಗೆ ಅದಕ್ಕೆ ನೂರು ಭಾಗ ಇನ್ ಸ್ವಲ್ಪ ದಿವಸ ಕಾಯ್ದು ನೋಡಿ.
ಅಲ್ಲ ಸರ್, ನೀವು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದೀರ.
ನಮ್ಮ ಸರ್ಕಾರ ಇಲ್ಲದೆ ಹೋಗಿ ಹಿಡಿದು ಹೊಂಟೋಗ್ಬಿಡೋರು. ಸರ್ಕಾರ ಅದೇ ಅಂತ ಒಂದೇ ಕಾರಣಕ್ಕೆ ಅವ್ರು ಅವ್ರೆ ಅಷ್ಟೇ. ಇಲ್ಲಿ ಅವ್ರ ಆಗಲೇ ಒಂದು ಹೆಜ್ಜೆ ಹೊರಗಡೆ ಇಟ್ಬಿಟ್ಟವ್ರೆ, ಆಗಾಗಲೇ ಚರ್ಚೆಗಳು ಮಾಡವ್ರೆ.
ಯಾರ ಜೊತೆ ಸರ್? ಕೇಂದ್ರ ನಾಯಕರ ಅಥವಾ ಇಲ್ಲಿಯವರ ಸರ್?
ಎಲ್ಲರ ಜೊತೆ ಚರ್ಚೆ ಮಾಡೋರು ಅವ್ರು. ಆಗ್ಲೇ ಬೇರೆ ಬೇರೆ ಜೊತೆ ಬೇರೆ ಪಕ್ಷದ ಸಂಪರ್ಕದಲ್ಲಿ ಇದ್ದಾರೆ ಅವರು.
ಸರ್, ಈಗ ಎರಡು ಸ್ಥಾನ.
ಇತ್ತೀಚಿನ ವರ್ಷಗಳಲ್ಲಿ ದೇಶದ ರಾಜಕಾರಣದಲ್ಲಿ ನೋಡೋದಾದ್ರೆ ಯಾವೊಬ್ಬ ಸಚಿವನನ್ನು ಕೂಡ ಏಕಾಏಕಿ ವಜಾ ಮಾಡಿರಲಿಲ್ಲ. ಅವರಿಗೆ ಅವಮಾನ ಆಗುವ ರೀತಿಯಲ್ಲಿ, ಮುಜುಗರ ಆಗುವ ರೀತಿಯಲ್ಲಿ ನಿರ್ಧಾರ ಕೈಗೊಂಡಿರಲಿಲ್ಲ. ಆದ್ರೆ ರಾಜ್ಯದಲ್ಲಿ ಅದು ಆಗಿತ್ತು. ಅದೇ ರಾಜಣ್ಣ. ರಾಜಣ್ಣ ಹಿರಿಯ ರಾಜಕಾರಣಿ, ವಾಲ್ಮೀಕಿ ಸಮುದಾಯದ ದೊಡ್ಡ ನಾಯಕ, ಅತ್ಯಂತ ಶ್ರೀಮಂತ ರಾಜಕಾರಣಿನೂ ಕೂಡ ಹೌದು, ಸಿದ್ದರಾಮಯ್ಯನವರ ಬಲಗೈ ಬಂಟ ಕೂಡ ಹೌದು. ಆದ್ರೆ ಇತ್ತೀಚೆಗೆ ರಾಜಣ್ಣ ತಮ್ಮ ಮಾತುಗಳ ಮುಖಾಂತರವೇ ಎಡವಟ್ಟುಗಳನ್ನು, ವಿವಾದವನ್ನು ಮೈಮೇಲೆ ಎಳ್ಕೊಂಡು ಬರ್ತಾ ಇದ್ರು. ಇದೆಲ್ಲವನ್ನು ಕೂಡ ಹೈಕಮಾಂಡ್ ನೋಡ್ತಾನೆ ಇತ್ತು. ಆದ್ರೆ ರಾಜಣ್ಣನ ಮೇಲೆ ಮೊದಲಿಗೆ ಗಂಭೀರ ಆರೋಪಗಳು ಕೇಳಿ ಬಂದಿರಲಿಲ್ಲ. ರಾಜಣ್ಣ ಸಿದ್ದರಾಮಯ್ಯರ ಬಲಗೈ ಬಂಟ, ಸಿದ್ದರಾಮಯ್ಯ ಪರವಾಗಿ ಸಚಿವರಾಗಿದ್ದುಕೊಂಡು ದೊಡ್ಡ ಮಟ್ಟದಲ್ಲಿ ಬಲ ತುಂಬ್ತಾ ಇದ್ರು. ಎಂಥದ್ದೇ ವಿಚಾರ ಅವರಲ್ಲಿ ಸಿದ್ದರಾಮಯ್ಯರ ಸಮರ್ಥನೆ ಮಾಡಿಕೊಳ್ತಾ ಇದ್ದಿದ್ದು, ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಅವರನ್ನ ಬದಲಾವಣೆ ಮಾಡ್ಲಿಕ್ಕೆ ಚಾನ್ಸೇ ಇಲ್ಲ ಅನ್ನುವ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ದದ್ದು. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ದು ಸಹಜವಾಗಿ ಹೈಕಮಾಂಡ್ಗೆ ಮುಜುಗರ ತಂದಿತ್ತು. ಇದ್ಯಾವುದು ಕೂಡ ರಾಜಣ್ಣರನ್ನು ಸಚಿವ ಸ್ಥಾನದಿಂದ ಇಳಿಸೋ ಮಟ್ಟಕ್ಕೆ ಹೋಗಿರ್ಲಿಲ್ಲ. ಆದ್ರೆ ರಾಹುಲ್ ಗಾಂಧಿ ಮತಗಳ್ಳತನ ಹೋರಾಟದ ಬಗ್ಗೆ ಮಾತಾಡಿದ ತಕ್ಷಣವೇ ಅವರನ್ನು ಮಂತ್ರಿ ಸ್ಥಾನದಿಂದ ತಕ್ಷಣ ವಜಾ ಮಾಡಲಾಯಿತು. ಇದಾದ ಮೇಲೆ ರಾಜಣ್ಣ ಡಿಕೆ ಶಿವಕುಮಾರ್ ವಿರುದ್ಧ ಹೋದಲ್ಲಿ ಬಂದಲ್ಲಿ ಪರೋಕ್ಷವಾಗಿ ಆರೋಪಗಳನ್ನು ಮಾಡ್ತಿದ್ದಾರೆ. ಆರ್ ಎಸ್ ಎಸ್ ಗೀತೆ ಹಾಡಿದ ಡಿಕೆಶಿ ಏನು ಮಾತಾಡಿದ್ರು ನಡೆಯುತ್ತೆ, ನಾವು ಮಾತಾಡಿದ್ರೆ ಆಗಲ್ಲ ಅಂತ ಹೇಳಿ ಹೈಕಮಾಂಡ್ಗೂ ಒಂದು ಸಂದೇಶ ಕಳಿಸಿದ್ರು. ಇದೇ ಸಂದರ್ಭದಲ್ಲಿ ರಾಜಣ್ಣ ದೆಹಲಿಗೆ ಹೋಗಲು ಮುಂದಾಗಿದ್ದಾರೆ. ಮಂತ್ರಿ ಸ್ಥಾನ ಕಳೆದುಕೊಂಡ ದಿನದಿಂದಲೂ ರಾಜಣ್ಣ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲು ನೋಡ್ತಿದ್ದಾರೆ. ಆದ್ರೆ ಅವರು ಮಾತ್ರ ರಾಜಣ್ಣಗೆ ಟೈಮ್ ಕೊಡ್ತಿಲ್ಲ. ಹೀಗಾಗಿ ರಾಜಣ್ಣ ಮತ್ತೊಂದು ದೊಡ್ಡ ಪ್ಲಾನ್ ಅನ್ನೇ ಮಾಡಿಕೊಂಡಿದ್ದಾರೆ. ದೆಹಲಿಯ ಜಂತರ್ ಮಂತರ್ನಲ್ಲಿ ಯಾವಾಗಲೂ ಪ್ರತಿಭಟನೆಗಳು, ರ್ಯಾಲಿಗಳು ಆಗ್ತಾನೆ ಇರ್ತವೆ. ಈಗ ಅಲ್ಲಿಗೆ ಹೋಗಿ ಎಐಸಿಸಿಯ ವಿರುದ್ಧ, ಕಾಂಗ್ರೆಸ್ ನಾಯಕರ ವಿರುದ್ಧ ಹಿಂದುಳಿದ ವರ್ಗಗಳು ಅಥವಾ ವಾಲ್ಮೀಕಿ ಸಮುದಾಯದ ಕಾರ್ಯಕರ್ತರನ್ನು ದೊಡ್ಡ ಸಂಖ್ಯೆಯಲ್ಲಿ ಸೇರಿಸಿ, ಇವರ ಅಭಿಮಾನಿಗಳನ್ನು ಕೂಡ ಸೇರಿಸಿ ಮಂತ್ರಿ ಸ್ಥಾನದಿಂದ ಯಾಕೆ ಕೈಬಿಟ್ರು ಅನ್ನುವ ನಿಟ್ಟಲ್ಲಿ ಪ್ರತಿಭಟನೆ ಮಾಡಿ ಹೈಕಮಾಂಡ್ಗೆ ಪ್ರಶ್ನೆ ಮಾಡಲು ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಎಲ್ಲ ಹದಿನೈದು ಎಸ್ ಟಿ ಕ್ಷೇತ್ರಗಳಲ್ಲೂ ಕೂಡ ಎಸ್ ಟಿ ಶಾಸಕರೇ ಆಯ್ಕೆಯಾಗಿದ್ರು. ಅದರ ಹೊರತಾಗಿಯೂ ಕೂಡ ಮಧುಗಿರಿ ಒಂದು ಜನರಲ್ ಕೆಟಗರಿ ಇರುವಂತ ಕ್ಷೇತ್ರ. KN Rajanna ವಾಲ್ಮೀಕಿ ಸಮುದಾಯದವರು, ಹಾಗಾದ್ರೂ ರಿಸರ್ವೇಶನ್ ಇಲ್ಲದೆ ಇರುವಂತಹ ಜನರಲ್ ಕೆಟಗರಿಯಲ್ಲಿ ಕೂಡ ಗೆದ್ದಿದ್ದೇವೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ವಾಲ್ಮೀಕಿ ಸಮುದಾಯ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿರುವ ಸಂದರ್ಭದಲ್ಲಿ ಕೂಡ ನಾಗೇಂದ್ರರನ್ನು ಸಂಪುಟದಿಂದ ಕಿತ್ತಾಕಲಾಯಿತು. ರಾಜಣ್ಣಗೂ ಕೂಡ ಮರ್ಯಾದೆ ಕೊಡದೆ ಕಿತ್ತಾಕುವ ಕೆಲಸ ಮಾಡಲಾಗಿದೆ. ಹೀಗಾಗಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಕೇಳಲು ದೆಹಲಿಯಲ್ಲಿ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇದೆಲ್ಲದರ ಹಿಂದೆ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯರೇ ಇರಬಹುದು. ಯಾಕಂದ್ರೆ ಸಿದ್ದರಾಮಯ್ಯ ರಾಜ್ಯ ರಾಜಕೀಯದ ಚಾಣಕ್ಯ, ಯಾವಾಗ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಒಂದು ಹಂತದಲ್ಲಿ ರಾಜಣ್ಣರನ್ನು ಏಕಾಏಕಿ ಸಚಿವ ಸ್ಥಾನದಿಂದ ಹೈಕಮಾಂಡ್ನಿಂದಲೇ ಮೆಸೇಜ್ ಬಂದು ಕಿತ್ತಾಕಿದ್ದು ಸಿದ್ದರಾಮಯ್ಯ ಬಣಕ್ಕೆ ದೊಡ್ಡ ಹೊಡೆತವೇ. ರಾಜಣ್ಣರನ್ನು ಮಂತ್ರಿ ಸ್ಥಾನದಿಂದ ಇಳಿಸೋ ಸಂದರ್ಭದಲ್ಲಿ ಕೂಡ ಸಿದ್ದರಾಮಯ್ಯ ಹೈಕಮಾಂಡ್ಗೆ ಎಷ್ಟೇ ಕ್ಲಾರಿಟಿ ಕೊಡಲು ಪ್ರಯತ್ನ ಪಟ್ಟರೂ ಕೂಡ ಅದು ಕೆಲಸಕ್ಕೆ ಬಂದಿರಲಿಲ್ಲ. ಆ ಒಂದು ಹಿನ್ನಡೆಯಿಂದ ಹೊರಬರಲು ಹಾಗೂ ಸಿದ್ದರಾಮಯ್ಯನವರು ನವೆಂಬರ್ನಲ್ಲಿ ಬದಲಾವಣೆ ಆಗಬಹುದು ಅಂತ ಹೇಳಲಾಗ್ತಾ ಇದ್ದು, ಅದಕ್ಕೆ ರಾಜಣ್ಣರನ್ನೇ ದಾಳ ಅಂತ ಹೇಳಲಾಗ್ತಿದೆ. ಈಗ ವಾಲ್ಮೀಕಿ ಸಮುದಾಯವೇ ದೆಹಲಿಯಲ್ಲಿ ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳೋಕೆ ಮುಂದಾಗಿದೆ. ಹೀಗಾಗಿ ಜಂತರ್ ಮಂತರ್ನಲ್ಲಿ ಒಂದು ಸಮಾವೇಶ ಮಾಡಿ ಸುಮಾರು ಒಂದು ಸಾವಿರ ಜನರನ್ನ ಸೇರಿಸಲಿಕ್ಕೆ ರಾಜಣ್ಣ ಮುಂದಾಗಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಹಾಗೂ ರಾಜಣ್ಣ ವಿರೋಧಿ ಟೀಮ್ಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಕಾದು ನೋಡಬೇಕು.